Hello everyone, welcome to Priya Vlogs. ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಸೊ ಏನಪ್ಪ ಇವತ್ತು ಇಷ್ಟೊಂದು ಸ್ಯಾರೀಸ್ ಹಾಕೊಂಡು ಕುತ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಲ್ಲ ಅನ್ಕೊಂಡಿದ್ದೀರಾ? ಯಾ ಗೈಸ್, ಯೂಶಲಿ ಏನಪ್ಪ ಈ ಸ್ಯಾರೀಸ್ ಹಾಕೊಂಡಿದ್ದೀನಿ ರೀಸನ್ ಏನಂದರೆ, ನಮ್ಮಮ್ಮ ಸ್ಯಾರಿ ನಾ ಸೇಲ್ ಮಾಡ್ತಾರೆ. ಸೊ ಅದರಲ್ಲಿ ಒಂದು ಫೈವ್ ಸ್ಯಾರೀಸ್ನ ನಾನು ಚೂಸ್ ಮಾಡಿಕೊಂಡೆ. ಹೆಂಗಿದ್ರು ಯೂಟ್ಯೂಬ್ ವ್ಲಾಗ್ ಮಾಡ್ತಾ ಇದ್ದೀನಲ್ಲ, ಅದರಲ್ಲಿ ಹಾಕೋಣ, ಲೈಕ್ ಯಾರಿಗಾದ್ರು ಇಷ್ಟ ಆದರೆ ತೊಗೊತಾರ ಅಂತ ನೋಡೋಣ ಬಿಟ್ಟು ಒಂದು ಫೈವ್ ಸ್ಯಾರೀಸ್ನ ತೊಗೊಂಡಿದ್ದೀನಿ. ಸೊ ಒಂದೊಂದು ಸ್ಯಾರಿ ಹೇಗಿದೆ ಅಂತ ತೋರಿಸ್ತೀನಿ ವ್ಲಾಗಲ್ಲಿ. ನಿಮಗೆ ಇಷ್ಟ ಆದರೆ ನೀವು ನಂಬರ್ ಕೊಟ್ಟಿರ್ತೀನಿ ಕೆಳಗಡೆ, ಅದಕ್ಕೆ ನನ್ನ ಡಿ ಎಮ್ ಮಾಡಿ, ನಾನು ಅದಕ್ಕೆ ರೆಸ್ಪಾಂಡ್ ಮಾಡಿ ನಿಮ್ಗೆ ಇದನ್ನು ಸ್ಯಾರಿನ ಸೇಲ್ ಮಾಡ್ತೀನಿ. ಸೊ ಯಾ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ನಾನು ಅವಾಗ ಹೇಳ್ದಂಗೆ ಫೈವ್ ಸ್ಯಾರೀಸ್ನ ಚೂಸ್ ಮಾಡಿದ್ದೀನಲ್ಲ, ಎಲ್ಲ ತುಂಬ ಡಿಫ್ರೆಂಟ್ ಆಗಿದೆ. ಏನಕ್ಕೆ ಚೂಸ್ ಮಾಡಿದೆ ಅಂದರೆ ನನಗೆ ಕಲರ್ ಕಾಂಬಿನೇಷನ್ಸ್ ಎಲ್ಲ ಇಷ್ಟ ಆಯಿತು. ಸೊ ನೋಡ್ಬೋದು ನೀವೆಲ್ಲ ಒಂದೊಂದು ಸ್ಯಾರಿನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ನೀವು ನಿಮಗೆ ಒಂದೊಂದು ಸ್ಯಾರಿನೂ ಹೇಗಿದೆ ಅಂತ ನಾನು ಓಪನ್ ಮಾಡಿ ಪಲ್ಲು ಆಮೇಲೆ ಬ್ಲೌಸ್ ಎಲ್ಲ ಹೇಗಿದೆ ಅಂತ ತೋರಿಸ್ತಾ ಹೋಗ್ತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಸ್ಯಾರಿ ನಾನು ಚೂಸ್ ಮಾಡಿರೋದು ಗ್ರೀನ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ. ಇದಕ್ಕೆ ಮ್ಯಾಂಗೋ ಡಿಸೈನ್ಗೆ ನೀವು ನೋಡ್ಬೋದು ಇಲ್ಲಿ ನವಿಲ್ಗೆರೆ ಡಿಸೈನ್ ಕೊಟ್ಟಿದ್ದಾರೆ, ಅಂದರೆ ಪೀಕಾಕ್ ಡಿಸೈನು. ಈ ಸ್ಯಾರಿದಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಕಾಂಬಿನೇಷನ್ ನೋಡ್ಬೋದು ನೀವು ಇಲ್ಲಿ. ಇದು ಬಂದ್ಬಿಟ್ಟು ಸ್ಯಾರಿದು ಪಲ್ಲು. ಸೊ ನೋಡಿ ಎಷ್ಟು ರಿಚ್ ಪಲ್ಲು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಸ್ಯಾರಿಗೆ ಬ್ಲೌಸು. ಸೊ ಕಾಂಟ್ರಾಸ್ಟ್ ನೋಡಿ, ಗ್ರೀನ್ಗೆ ಬ್ಲೂ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಬ್ಲೌಸ್ ಕೂಡ ನೋಡ್ಬೋದು ನೀವು, ಸ್ಲೀವ್ಗೆಲ್ಲ ಚೆನ್ನಾಗಿ ವರ್ಕ್ ಇದೆ ಅಂತ. ಸೊ ಇದೇ ಫಸ್ಟ್ ಸ್ಯಾರಿ, ನಾನು ಹಾಕೊಂಡು ತೋರಿಸ್ತೀನಿ ನಿಮ್ಗೆ ಹೆಂಗೆ ಕಾಣುತ್ತೆ ಅಂತ. ಸೊ ಓವರ್ ಆಲ್ ಸ್ಯಾರಿ ಏನಿದೆ ಅಲ್ಲ, ಸೊ ಇದೇ ಬ್ಲೂ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಬರುತ್ತೆ. ಸೊ ಇವಾಗ ನಮ್ಮಮ್ಮ ನನಗೆ ಪಲ್ಲು ಹಾಕಿ ತೋರಿಸ್ತಾರೆ ನಿಮ್ಗೆ ಹೆಂಗೆ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂಚೂರು ಈ ಕಡೆ ನೋಡಿ, ನೋಡ್ಬೋದು ನೀವು ಹೆಂಗೆ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಸೊ ಇದ್ರದ್ದು ಮೇನ್ ಏನಪ್ಪ ಸ್ಯಾರಿದು ಅಂತಂದರೆ ಪಲ್ಲುನೇ. ಸೊ ರಿಚ್ ಪಲ್ಲು ಕೊಟ್ಟಿದ್ದಾರೆ. Full saree green and blue combination with ಈ ಕಲರ್ ಬ್ಲೂ ಇದೆ ಅಲ್ಲ, ಬ್ಲೌಸ್ ಬರುತ್ತೆ. ಸೊ ನೋಡಿ ನಾನು ಹಾಕಿದ್ದೀನಿ ಹೆಂಗೆ ಕಾಣ್ತಿದೆ ಅಂತ, ನೋಡಿ ಈ ಥರ ಬರುತ್ತೆ. ಸೊ ನೋಡ್ಬೋದು ನೀವು ಬ್ಲೌಸ್ ಎಲ್ಲಿ ನಾನು ಹೇಳ್ದಂಗೆ ನೋಡಿ, ಇದು ಬಂದು ಬ್ಲೌಸು, ಇದೇನಿದೆ ಅಲ್ಲ ಇದೇ ಬ್ಲೌಸು. ಸೊ ಬ್ಲೌಸ್ಗೆ ಇದು ಹಿಂಗೆ ಸ್ಲೀವ್ ಎಲ್ಲ ಡಿಸೈನ್ ಕೊಟ್ಟಿದ್ದಾರೆ. ಸೊ ಇದು ಬ್ಲೌಸ್ಗೆ ಈ ಥರ ಹಿಂಗೆ ಪಲ್ಲು. ಸೊ ಈ ಸ್ಯಾರಿದು ಓವರ್ ಆಲ್ ಲುಕ್ ನೋಡಿದಿರಲ್ಲ, ಈ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು two thousand five ninety nine. So second saree ನೋಡ್ಬೋದು ನೀವು, ಬೆಸ್ಟ್ ಕಾಂಬಿನೇಷನ್ ಅಂತಾರೆ ರೆಡ್ ಆ್ಯಂಡ್ ಗ್ರೀನು. ಇಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂದರೆ ಈ ಟೂ ಲೀವ್ಸ್, ಲೀಫ್ ಡಿಸೈನ್ ಸೂಪರಾಗಿ ಕೊಟ್ಟಿದ್ದಾರೆ ಈ ಸ್ಯಾರಿಗೆ. ಸೊ ಬನ್ನಿ ನಿಮ್ಗೆ ಇವಾಗ ಮೇನ್ ಇದಕ್ಕೆ ಕರ್ಕೊಂಡು ಹೋಗ್ತೀನಿ. ನೋಡ್ಬೋದು ನೀವು ಪಲ್ಲು, ವಾವ್ ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ, ಪಲ್ಲು ಮಾತ್ರ ಸೂಪರಾಗಿ ಕೊಟ್ಟಿದ್ದಾರೆ. ಸೊ ಪಲ್ಲು ಆದಮೇಲೆ ಮೇನ್ ಇಲ್ಲಿ ಬ್ಲೌಸ್. ಸೊ ಎಲ್ಲಾನು ಕಾಂಟ್ರಾಸ್ಟು ನೋಡಿ, ಈ ರೆಡ್ಡಿಗೆ ಈ ಗ್ರೀನ್ ಬ್ಲೌಸು ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಂತ ನೋಡ್ಬೋದು ನೀವು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹಿಂಗೆ ಇಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಆಲ್ಸೋ ನೀವು ನೋಡ್ಬೋದು ಇಲ್ಲಿ ಪಲ್ಲು ಮಾತ್ರ ಸೂಪರಾಗಿ ಕೊಟ್ಟಿದ್ದಾರೆ. ಈ ಸ್ಯಾರಿದು ಇದೇ ಸ್ಪೆಷಾಲಿಟಿ. ಓವರ್ ಆಲ್ ಸ್ಯಾರಿ ನಿಮಗೆ ಈ ಥರ ರೆಡ್ ಲೀಫ್ ಡಿಸೈನಲ್ಲಿ ಬರುತ್ತೆ. ಆ್ಯಂಡ್ ಇದು ಪಲ್ಲು ಆ್ಯಂಡ್ ಗ್ರೀನ್ ಬ್ಲೌಸು. ಸೊ ಇದು ಈ ಸ್ಯಾರಿದು ಕಂಪ್ಲೀಟ್ ಡೀಟೇಲ್ಸ್ ಹೀಗೆ ಕಾಣುತ್ತೆ ಈ ಸ್ಯಾರಿ.
ಸೊ ಈ ಸ್ಯಾರಿನೂ ಹಾಕೊಂಡು ಏನಕ್ಕೆ ತೋರಿಸ್ತಾ ಇದ್ದೀನಿ, ಪ್ರತಿ ಒಂದು ಸ್ಯಾರಿನೂ ನಾನು ಏನಕ್ಕೆ ಹಾಕೊಂಡು ತೋರಿಸ್ತೀನಿ ಅಂದರೆ, ಸೊ ನನ್ನ ಮೇಲೆ ಹಾಕೊಂಡಾಗ ನಿಮ್ಗೊಂದು ಕ್ಲಿಯರ್ ಲುಕ್ ಗೊತ್ತಾಗುತ್ತೆ ಸ್ಯಾರಿ ಹೆಂಗೆ ಕಾಣುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಈ ಸ್ಯಾರಿ. ಆಲ್ಸೋ ಇದು ಮೇನ್ ನಿಮ್ಗೆ ಹೇಳ್ದಂಗೆ ನೋಡಿ ಇಲ್ಲಿ ಬಾರ್ಡರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಪಲ್ಲು ನೋಡ್ಬೋದು ನೀವು. ಆ್ಯಂಡ್ ಆಲ್ಸೋ ಇದರಲ್ಲಿ ನೋಡಿ ಇಲ್ಲಿ ಕೊಟ್ಟಿರೋ ಕಲರೇನೆ ಬ್ಲೌಸ್ ಕೊಟ್ಟಿದ್ದಾರೆ, ಸೊ ಬಾರ್ಡರ್ ಕಲರೇ. ಸೊ ನೋಡಿ ಓವರ್ ಆಲ್ ಸ್ಯಾರಿ ಹೇಗೆ ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಕಾಂಬಿನೇಷನ್ ಮಾತ್ರ ಸೂಪರ್ ಆಗಿದೆ, ಗ್ರೀನ್ ಆ್ಯಂಡ್ ರೆಡ್. ಸೊ ಈ ಸ್ಯಾರಿದು ಪ್ರೈಸ್ ಬಂದ್ಬಿಟ್ಟು ಟೂ ಫೈವ್ ಡಬಲ್ ನೈನು. ನೋಡಿ ಹಿಂಗಿದೆ ಈ ಸ್ಯಾರಿ. ಸೊ ಥರ್ಡ್ ಸ್ಯಾರಿ ಇದು ಆ ಎರಡು ಸ್ಯಾರಿಗಿಂತ ತುಂಬ ಡಿಫ್ರೆಂಟು. ಇದು ಪ್ಯೂರ್ ಕಾಟನ್ ಸಿಲ್ಕು. ಸೊ ಹಾಕೊಂಡ್ರು ಲೈಕ್ ತುಂಬ ಲೈಟಾಗಿರುತ್ತೆ. ಓವರ್ ಆಲ್ ಸ್ಯಾರಿ ನಿಮ್ಗೆ ಹಿಂಗೆ ಬರುತ್ತೆ. ಬ್ಲೌಸ್ ಕೂಡ ನೀವು ಸ್ಯಾರಿ ಏನು ನೋಡ್ತಾ ಇದ್ದೀರಲ್ಲ, ಸೊ ಇದೇ ಬ್ಲೌಸು, ಬ್ಲೌಸು ಸೇಮ್ ಇರುತ್ತೆ. ಬಟ್ ಇದರಲ್ಲಿ ಏನು ಡಿಫ್ರೆಂಟು ಅಂದರೆ ಪಲ್ಲು. ಸೊ ಪಲ್ಲು ನೋಡ್ಬೋದು ನೀವು, ಪರ್ಪಲ್ಲು ಆರೆಂಜ್ ಕೊಟ್ಟಿದ್ದಾರೆ ಬ್ಲ್ಯಾಕಿಗೆ, ಸೂಪರ್ ಕಾಂಬಿನೇಷನ್ ಯಾವಾಗೂ ನೋಡ್ಬೋದು ನೀವು. ರಿಚ್ ಪಲ್ಲು ಕೊಟ್ಟಿದ್ದಾರೆ, ಈ ಥರ ಬರುತ್ತೆ ಕಂಪ್ಲೀಟ್ ಪಲ್ಲು. ಸೊ ಪ್ಯೂರ್ ಕಾಟನ್ ಸ್ಯಾರಿ ನೋಡ್ಬೋದು ಎಷ್ಟು ಸ್ಟಿಫ್ ಆಗಿ ಕೂತಿದೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ರಿಚ್ ಆಗಿದೆ ಬಾರ್ಡರ್, ಇದು ಪಲ್ಲು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈ ಕಾಂಬಿನೇಷನ್ ಅಲ್ಲಿ. ಸೊ ಲೈಟ್ ವೆಯ್ಟು, ಯಾರಿಗೆ ಕಂಪ್ಲೀಟ್ ಬ್ಲ್ಯಾಕ್ ಹಾಕೊಳ್ಳೋಕೆ ಇಷ್ಟ ಇಲ್ಲ ಅವ್ರಿಗೆ ಈ ಥರ ಡಿಫ್ರೆಂಟ್ ಕಾಂಬಿನೇಷನ್ ಅದು ನೋಡಿ ಎಷ್ಟು ಚೆನ್ನಾಗಿದೆ, ಆರೆಂಜ್ ಆ್ಯಂಡ್ ಪರ್ಪಲ್. ಸೊ ಹಿಂಗೆ ಬರುತ್ತೆ ಈ ಸ್ಯಾರಿ. ಸ್ಯಾರಿ ಮಾತ್ರ ಸೂಪರ್ ಆಗಿದೆ, ಸ್ಟಿಫ್ ಆಗಿ ಕುತ್ಕೊಳ್ಳುತ್ತೆ ಪ್ಯೂರ್ ಕಾಟನ್ ಆಗಿರೋದ್ರಿಂದ. ನೋಡಿ ಈ ಸ್ಯಾರಿದು ಪ್ರೈಸ್ ಕೇಳಿ ಶಾಕ್ ಆಗ್ಬಿಡ್ತೀರಾ. ಒರಿಜಿನಲ್ ಪ್ರೈಸ್ ಬಂದ್ಬಿಟ್ಟು ಟೂ ತ್ರೀ ಡಬಲ್ ಅಂದರೆ ಎರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಬಟ್ ಸ್ಟಾಕ್ ಒಂದೇ ಇರೋದ್ರಿಂದ ಏನು ಹೇಳ್ಬಿಟ್ಟು ಈ ಪ್ರೈಸ್ ನಾವು ಕೊಡ್ತಿರೋದು ಒನ್ ಫೋರ್ ಡಬಲ್ ನೈನ್, ಅಂದರೆ ತೌಸಂಡ್ ಫೋರ್ ನೈಂಟಿ ನೈನ್ ಈ ಸ್ಯಾರಿ ಪ್ರೈಸು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಫೋರ್ತ್ ಸ್ಯಾರಿ ನೋಡ್ಬೋದು ನೀವು, ಇದು ಟೊಮ್ಯಾಟೊ ಕಲರ್ ಅಂತಾರೆ. ಅವಾಗ ತೋರಿಸಿದ್ದು ನಾನು ರೆಡ್ ಕಲರ್, ಇದು ಟೊಮ್ಯಾಟೊ ಕಲರ್ಗೆನೆ ನಿಮಗೆ ಆ ಎರಡು ಸ್ಯಾರಿಗೆ ಇದು ಬಿಗ್ ಬಾರ್ಡರ್ ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡ ಬಾರ್ಡರು. ಇದರಲ್ಲೂ ಅಷ್ಟೇನೆ ಮೇನ್ ಏನಂದ್ರೆ ಸ್ಯಾರೀಸಲ್ಲಿ ಪಲ್ಲು ನೋಡಿ ಎಷ್ಟು ದೊಡ್ಡದಾಗಿ ಬಾರ್ಡರ್ ಇದೆ ಅಂತ ಹೇಳ್ಬಿಟ್ಟು ಸೂಪರ್ ಆಗಿದೆ ಈ ಪಲ್ಲು. ಆ್ಯಂಡ್ ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಈ ಬ್ಲೂ ಕಲರ್. ಸೊ ನೋಡ್ಬೋದು ನೀವು, ಇಲ್ಲೇ ತೋರಿಸ್ಬಿಡ್ತೀನಿ ನೋಡಿ. ಇದು ಬ್ಲೌಸು, ಇದು ಸ್ಯಾರಿ, ಆ್ಯಂಡ್ ಇಲ್ಲಿ ನೋಡಿ ಇಲ್ಲಿ ಪಲ್ಲು ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ರೆಡ್ಡಿಗೆ ಬ್ಲೂ ಕಾಂಬಿನೇಷನ್ ಬ್ಲೌಸ್ ಕೊಟ್ಟಿದ್ದಾರೆ. ಸೊ ಹಿಂಗೆ ಬರುತ್ತೆ ಬ್ಲೌಸು. ಮೇನ್ ಏನಪ್ಪ ಅಂದರೆ ಈ ಪಲ್ಲುನೇ. ಸೊ ಪಲ್ಲು ರಿಚ್ ಪಲ್ಲು ಮಾತ್ರ ಈ ಸ್ಯಾರಿಲಿ ವಿತ್ ಬಿಗ್ ಬಾರ್ಡರ್, ಬಿಗ್ ಬಾರ್ಡರೇ ಸ್ಪೆಷಾಲಿಟಿ ಈ ಸ್ಯಾರಿ ಇದು. ಬಾಮ. ಸೊ ಈ ಸ್ಯಾರಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಮೇನ್ ನನಗೆ ಇಷ್ಟ ಆಗಿದ್ದೆ ಬಾರ್ಡರ್. ನನಗೂ ಕೂಡ ಇದು one of the favourite saree. So ಈ ಸ್ಯಾರಿದು ಪ್ರೈಸ್ ನೀವು ಶಾಕ್ ಆಗ್ತೀರಾ, two three double nine original price. So ನಾವು ಕೊಡ್ತಿರೋ ಆಫರ್ ಪ್ರೈಸ್ ಬಂದ್ಬಿಟ್ಟು ಒನ್ ಸೆವೆನ್ ಡಬಲ್ ನೈನ್, ಅಂದರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ನೋಡಿ ಈ ಸ್ಯಾರಿ ಸೂಪರ್ ಆಗಿದೆ, ವರ್ತ್ ಬೈಯಿಂಗ್ ಅಂತ ಹೇಳ್ಬೋದು ನೋಡಿ ಇಲ್ಲಿ. ಸೊ ಇದು ಲಾಸ್ಟ್ ಆ್ಯಂಡ್ ಫೈನಲ್ ಸ್ಯಾರಿ, ತುಂಬ ರಿಚ್ ಆ್ಯಂಡ್ ನೋಡ್ಬೋದು ನೀವು ಬಾರ್ಡರ್ ಎಷ್ಟು ದೊಡ್ಡದಾಗಿದೆ ಅಂತ. ಬಿಗ್ ಬಾರ್ಡರ್ಗೆ ಇಷ್ಟ ಆದವ್ರಿಗೆ ಮಾತ್ರ ಸೂಪರ್ ಆಗಿರುತ್ತೆ. ಸೊ ಕಲರು ಅಷ್ಟೇ ನೀವು ಇದು ಮಿಕ್ಸ್ ಆಫ್ ಟೂ ಕಲರ್ಸ್ ಅಂತ ಹೇಳ್ಬೋದು, pink and light red mix ಇದೆ. ಸೊ ನೋಡಿ ಓವರ್ ಆಲ್ ಸ್ಯಾರಿ ಇಷ್ಟು ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಮೇನ್ ಏನಪ್ಪ ಅಂದರೆ ಆಲ್ರೆಡಿ ಅದೆಲ್ಲ ಸ್ಯಾರೀಸ್ಗಿದ್ದಂಗೆ ಇದು ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ. ವಾವ್, ಅಲ್ಲಿ ಪಿಂಕು ಆ್ಯಂಡ್ ಇಲ್ಲಿ ನೀವು ಬಾರ್ಡರ್ ನೋಡ್ಬೋದು, ಗ್ರೀನ್ ಲೀಫ್ ಡಿಸೈನ್ ಕೊಟ್ಟಿದ್ದಾರೆ and same contrast blouse. So ಇಲ್ಲಿ ನೋಡ್ಬೋದು, ಸ್ಯಾರಿ ಈ ಕಲರ್ ಆಗಿದ್ರೆ ಗ್ರೀನ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ. ಸೂಪರ್ ಕಾಂಬಿನೇಷನ್ ಇದು ಮಾತ್ರ. ಹೆವಿ ರಿಚ್ ರಿಚ್ ಲುಕ್ ಕೊಡುತ್ತೆ. ಆ್ಯಂಡ್ ಡಬಲ್ ಶೇಡ್ ನೋಡ್ಬೋದು ನೀವು. ಇಲ್ಲಿ ಶೇಡ್ ನೋಡಿ, ಹಿಂಗೆ ಇಟ್ಕೊಂಡ್ರೆ ಲೈಟಲ್ಲಿ ಎಷ್ಟು ಚೆನ್ನಾಗಿ ಪಿಂಕ್ ಆ್ಯಂಡ್ ಗ್ರೀನ್ ಶೇಡ್ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಸೊ ಸೂಪರ್ ಸ್ಯಾರಿ ಇದು ಮಾತ್ರ. ನೋಡಿ, ಈ ಥರ ಬರುತ್ತೆ ಕಂಪ್ಲೀಟ್ ಸ್ಯಾರಿ. ಸೊ ನೋಡ್ಬೋದು ನೀವು ಓವರ್ ಆಲ್ ಸ್ಯಾರಿ ಲುಕ್ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಬಾರ್ಡರ್ ಮಾತ್ರ ಸೂಪರ್ ಆಗಿ ಕಾಣ್ತಾ ಇದೆ. ಇನ್ನು ಹೀಲ್ಸ್ ಹಾಕೊಂಡ್ರೆ ಸಕ್ಕದಾಗಿ ಕಾಣುತ್ತೆ. ನೋಡಿ, ಇಲ್ಲಿ ಪಲ್ಲು ನೋಡಿ ಎಷ್ಟು ರಿಚ್ ಆಗಿದೆ ಅಂತ ಹೇಳ್ಬಿಟ್ಟು. ಈ ಸ್ಯಾರಿದು ಇದೇನೆ ಕಾಂಬಿನೇಷನ್ ಆಫ್ ಡ್ಯೂಯಲ್ ಕಲರ್ ಕಾಣುತ್ತೆ, ಅಂದ್ರೆ ಲೈಕ್ ಟೂ ಶೇಡ್ಸ್ ತರ ಕಾಣುತ್ತೆ. ಸೊ ಈ ಸ್ಯಾರಿ ಪ್ರೈಸು ನಂಬಲ್ಲ ನೀವು, ಎರಡೇ ಇದ್ದಿದ್ದು, ಒಂದು ಸೇಲ್ ಆಗಿದ್ದು ತ್ರೀ ತೌಸಂಡ್ಗೆ. ಇವಾಗ ಈ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು three five double nine original price. ನಾವು ಆಫರ್ ಪ್ರೈಸ್ ಕೊಡ್ತಿರೋದು ಟೂ ಫೈವ್ ಡಬಲ್, ಅಂದ್ರೆ ಎರಡು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ. ಸೂಪರ್ ಆಗಿದೆ ಇದು ಮಾತ್ರ. ಎರಡೇ ಇದ್ದಿದ್ದು, ಒಂದು ಆಲ್ರೆಡಿ ಸ್ಟಾಕ್ ಖಾಲಿ ಆಗಿದೆ. ಯಾರಿಗೆ ಇಷ್ಟ ಆಗುತ್ತೋ ಡಿ ಎಮ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಸೂಪರ್ ಕಾಂಬಿನೇಷನ್ ಮಾತ್ರ. ಸೊ ಎಲ್ಲ ಸ್ಯಾರೀಸ್ನು ನೋಡಿದ್ರಲ್ಲ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ಯಾವುದೇ ಸ್ಯಾರಿ ನಿಮಗೆ ಬೇಕಂತ ಹೇಳಿದ್ರು ಡಿಸ್ಕ್ರಿಪ್ಷನಲ್ಲಿ ನಾನು ವಾಟ್ಸ್ಯಾಪ್ ನಂಬರ್ನ ಹಾಕಿರ್ತೀನಿ. ಸೊ ಆ ನಂಬರ್ಗೆ ನೀವು ಯಾವ ಸ್ಯಾರಿ ಪರ್ಟಿಕ್ಯುಲರ್ ಒಂದು ಸ್ಯಾರಿ ಬೇಕು ಅಂದರೆ ಅದ್ರ ಸ್ಕ್ರೀನ್ಶಾಟ್ ತೆಗೆದ್ರೆ ನಾವು ಡೆಲಿವರಿ ಮಾಡ್ತೀವಿ. ಸೊ ಇದೆಲ್ಲ ಬಂದ್ಬಿಟ್ಟು ಒಂದೊಂದೇ ಪೀಸ್ ಇರೋದಂದ್ರೆ ಸ್ಟಾಕ್ ಇಲ್ಲ. ಸೊ ಎಲ್ಲ ಸಿಂಗಲ್ ಪೀಸ್ ಇರೋ ಅವೈಲೇಬಲ್ ಇರೋದು. ಸೊ ಬೇಕಾದರೆ ಆರ್ಡರ್ ಮಾಡ್ಕೊಂಡು ತಗೊಳ್ಳಿ. ಆ್ಯಂಡ್ ಫರ್ದರ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿ ಎಲ್ಲರಿಗೂ ನನ್ನ ಸ್ಯಾರೀಸ್ ಕ್ವಾಲಿಟಿ ಎಲ್ಲ ಇಷ್ಟ ಆಗಿ ಇದಾಯಿತು ಅಂದರೆ ಅಮ್ಮಗೆ ಹೇಳ್ಬಿಟ್ಟು ನಾನು ಇನ್ನೂ ವೆರೈಟಿ ವೆರೈಟಿ ಆಫ್ ಸ್ಯಾರೀಸ್ನ ತಗೊಂಡು ಬಂದು ಯೂಟ್ಯೂಬಲ್ಲಿ ಹಾಕ್ತೀನಿ ನಿಮಗೆ. ಸೊ ಯಾ, ಇದು ಇಷ್ಟ ಆಗಿತ್ತು ಈ ಸ್ಯಾರಿ ವ್ಲಾಗ್.